ಅಯೋಗ್ಯ ಕೆಲಸಗಳ ಪರಿಣಾಮ ಇವತ್ತು ಭೂಕುಸಿತ ಉಂಟಾಗಿದ್ರೆ ರೈತರ ತಲೆ ಮೇಲೆ ಕಟ್ಟಕ್ ಟ್ರೈ ಮಾಡ್ತೀರಾ? K S R T C depot ಅಂತ ಎಲೆಕ್ಷನ್ ಮುಗಿದ ಕೂಡ ಹೇಳ್ತೀರಿ ಇದು ಫಾರೆಸ್ಟ್ ಅಂತ. ಮುಂಚೆ ನಿಮಗೆ ಜೀವ ಇರ್ಲಿಲ್ಲ ಇದು ಫಾರೆಸ್ಟ್ ಅಂತ ಶಂಕುಸ್ಥಾಪನೆ ಮಾಡಕ್ಕೆ. ಶಾಸಕರನ್ನಲ್ದಿದ್ರು ಅವ್ರ ಪಕ್ಷದವನೊಬ್ಬ ತುಂಬ್ಕಳೆ ಕಾರಲ್ಲಿ ಕಿಡ್ನಾಪ್ ತರ ಯಾವ್ದಾಕಳಿ ಅವನ್ನ. ಮುಖ್ಯಮಂತ್ರಿಗಳಿಗೆ ಏನ್ ಹೇಳಿದೆ ಆ ಮಾತನ್ನ ನಿಮ್ ಶಾಸಕರಿಗೆ ಹೇಳಕ್ ದಮ್ಮಿದ್ರೆ ಹೇಳಿಸ್ರಿ. ನಾ ಹುಚ್ಚು ಜನರ ನಿಮಗ್ ಗೊತ್ತೇ ಇಲ್ಲ, ನಿಮ್ ಶಾಸಕರು ನಿಮ್ಮನ್ನ ತಪ್ಪು ದಾರಿಗೆ ಎಳೀತಾ ಇದ್ದಾರೆ ಅಂತ ಪ್ರಜಾವಾಣಿ ಪತ್ರಿಕೆಯ ಮೇ ಐದನೇ ತಾರೀಕು ತೆಗೆದು ನೋಡ್ರಿ. ನಮ್ ಶಾಸಕರ ಕಡೆಯವರು ಒಂದು ವಾಟ್ಸಾಪ್ ಅಲ್ಲಿ ಬಿಡುಗಡೆ ಮಾಡ್ತಾ ಇದಾರೆ. ಏನಂತ ಗೊತ್ತಾ? ಶಾಸಕರು ಮೊನ್ನೆ ಮೂರನೇ ತಿಂಗಳಲ್ಲಿ ಒಂದು ಅರ್ಜಿ ಕೊಟ್ಬಿಟ್ಟಾರೆ ಡಿ ಎಫ್ ಗೆ, ಹತ್ತು ಸಾವಿರ ರೂಪಾಯಿ ನಮ್ ಅಲ್ಲ ಹತ್ತು ಸಾವಿರ ಎಕರೆ ನಮ್ ಡಿ ಎಫ್ ಡಿ ಸಿಗೆ ಹೇಳಿ ಬಿಡುಗಡೆ ಮಾಡ್ತಿದಾರೆ ಅಂತ. ಹುಚ್ಚು ಜನರ ನಿಮಗ್ ಗೊತ್ತೇ ಇಲ್ಲ, ನಿಮ್ ಶಾಸಕರು ನಿಮ್ಮನ್ನ ತಪ್ಪು ದಾರಿಗೆ ಎಳೀತಾ ಇದ್ದಾರೆ. ಇದು ಹಿಂದಿನ ಸರ್ಕಾರದಲ್ಲಿ ಆರು ಲಕ್ಷ ಹೆಕ್ಟೇರ್ನ ಹಿಂದಕ್ಕೆ ತಗೊಬೇಕು ಅಂತ ಹೇಳಿದ್ದನ್ನು ಬಿಟ್ಟು ಇವರು ಹತ್ತು ಸಾವಿರ ಹೆಕ್ಟೇರಿಗೆ ಇಳ್ಕೊಂಡ್ ಎಕರೆಗೆ ಇಳ್ಕೊಂಡಿದ್ದಾರೆ. ಅಂದ್ರೆ ಆರು ಲಕ್ಷ ಹೆಕ್ಟೇರ್ ಮೇಲ ಹತ್ತು ಸಾವಿರ ಎಕರೆ ಮೇಲ ಯಾವ್ದಣ್ಣ? ಆರು ಲಕ್ಷ ಹೆಕ್ಟೇರ್ ಅಶೋಕ್ ಹೇಳಿದ್ದು ವಾಪಸ್ ತಗಂತೀವಿ ಅಂತ. ಇವ್ರು ಹತ್ತು ಸಾವಿರ ಎಕರೆನ ವಾಪಸ್ ತಗೊಬಿಡ್ತಾರಂತ. ಅದನ್ನ ಇವರು ಶಾಸಕರ ಲೆಟರ್, ನಿಮ್ಮ ಲೆಟರಿನ ಮೇಲೆ ಅಲ್ಲ ಇದು ನಡೀತಾ ಇರೋದು, ಇದು ನಡೀತಾ ಇರೋದು ಆರ್ ಅಶೋಕ್ ಕಂದಾಯ ಮಂತ್ರಿಗಳು ಈ ಆದೇಶವನ್ನ ಮಾಡಿ ಆಗಿದೆ ಮತ್ತು ಆ ಆದೇಶವನ್ನ ಶಿರಸಾ ವಹಿಸಿ ಪಾಲಿಸುವಂತೆ ಸನ್ಮಾನ್ಯ ಶಾಸಕರೇ ಅರಣ್ಯ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ಒತ್ತಡ ತನ್ನಿ. ನಾನು ಇಲ್ಲಿ ಎದೆ ತಟ್ಟಿ ಹೇಳ್ತೇನೆ, ಕೊಪ್ಪ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಕಾಂಗ್ರೆಸ್ಸಿನ ಕುಕ್ಕುಡಿಗೆ ರವಿ ಅವರಿಗೆ ಒಂದು ಪ್ರಶ್ನೆ ಕೇಳ್ತೇನೆ. ರವಿ, ನಾನು ಆಂಟೋನಿ ಅವರು ಒಬ್ಬ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ವಿ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ. ಅದು ಯಾಕೆ ಹೆಸರು? ಒಬ್ಬ ಮುಖ್ಯಮಂತ್ರಿನ ಭೇಟಿ ಮಾಡಿದ್ವಿ. ಹನ್ನೆರಡರಲ್ಲಿ ಯಾರು ಅಂತ ಇವ್ರಿಗೆ ಗೊತ್ತಿಲ್ಲದೆ ಇರೋ ಯಾರಿಲ್ಲ. ಭೇಟಿ ಮಾಡಿದ್ವಿ. ನಾನವತ್ತು ಕುಕ್ಕುಡಿಗೆ ರವಿ ಅವರ ಸಮಕ್ಷಮ ಮುಖ್ಯಮಂತ್ರಿಗಳಿಗೆ ಏನು ಹೇಳಿದೆ ಆ ಮಾತನ್ನ ನಿಮ್ ಶಾಸಕರಿಗೆ ಹೇಳಕ್ ದಮ್ಮಿದ್ರೆ ಹೇಳಿಸ್ರಿ. ನಾನು ಹೇಳಿದೆ, ಈ ಒತ್ತುವರಿಗಳಿಗೆ ಇದಕ್ಕೆ ಕೈ ಹಾಕಿದ್ರೆ ನನ್ನ ರಾಜೀನಾಮೆಯನ್ನ ನಿಮ್ಮ ಮುಖದ ಮೇಲೆ ಎಷ್ಟು ಹೋರಾಟಕ್ಕೆ ಹೋಗಿ ನಿಲ್ತೀನಿ ಅಂತ. ಹೊರಗಡೆ ಬಂದ್ಮೇಲೆ ನಾನು ಬೇರೆಯವ್ರ ಹೆಸರು ಹೇಳ್ತಾ ಇಲ್ಲ, ಕುಕ್ಕುಡಿಗೆ ರವಿ ಅವರ ಹೆಸರು ಹೇಳ್ತಾ ಇದ್ದೀನಿ. ರವಿ ಅವರು ಆತ್ಮಸಾಕ್ಷಿಯ ಮಾತನಾಡಬೇಕು, ಅದು ಸತ್ಯನಾ ಸುಳ್ಳು ಅಂತ. ಇನ್ನೊಂದು ನನ್ನ ಜೊತೆಗಿದ್ದಿದ್ದು ಎನ್ ಆರ್ ಪುರದ ಆಂಟೋನಿ ಅವರು.
ಹೊರಗಡೆ ಬಂದ್ ಕೂಡಲೇ ಶ್ರೀನಿವಾಸಣ್ಣ ಇವರಿಬ್ರು ಹೇಳಿದ್ರು, ಎಂತ ಸರ್ ಹಿಂಗೆಲ್ಲ ಮಾತಾಡ್ತೀರಿ, ಹಿಂಗ್ ಮಾತಾಡಬಾರ್ದು ಅಂದ್ರು. ನೋಡ್ರಿ, ನಾನು ರಸ್ತೆ ಮೇಲೆ ಮಾತಾಡ್ತಾ ಇಲ್ಲ, ಮಾತಾಡುವ ಜಾಗದಲ್ಲಿ ಮಾತಾಡ್ತಾ ಇದ್ದೀನಿ. ನಾನು ಒಬ್ಬ ಸುಮ್ಮನೆ ನಿಂತ್ರೆ ನಮ್ಮೂರಿನ ಜನ ರಸ್ತೆಗೆ ಬರ್ತಾರೆ, ಬೀದಿಗೆ ಬರ್ತಾರೆ ಅಂತ. ಕುಕ್ಕುಡಿಗೆ ರವಿ ಅವರೇ, ನಿಮಗೆ ಅದನ್ನ ಮೊನ್ನೆ ನಾನು ಕೊಪ್ಪ ಚಳವಳಿಯಲ್ಲಿ ನೆನಪು ಮಾಡಿಕೊಟ್ಟೆ, ನೀವು ನನ್ನ ಹತ್ರ ಹೌದು ಸತ್ಯ ಅಂತ ಒಪ್ಕೊಂಡು ಹೋಗಿದ್ದೀರಿ. ಮಾಡ್ಕೊಳ್ಳಿ ಮನೋ, ಒಂದು ಕಾರ್ ಮಾಡ್ಕೊಳ್ಳಿ, ಬಸ್ರಿ ಕಟ್ಟೆಗೆ ಹೋಗ್ರಿ. ಅಲ್ಲಿ ಹತ್ತಿ ಕುಡಿಗೆಯಿಂದ ಮುಂದಕ್ಕೆ ಶಾಸಕರನ್ನಲ್ದಿದ್ರು ಅವ್ರ ಪಕ್ಷದವನೊಬ್ಬನ್ ತುಂಬ್ಕೊಳ್ಳಿ ಕಾರಲ್ಲಿ, ಕಿಡ್ನಾಪ್ ತರ ಎಳ್ದಾಕೊಳ್ಳಿ ಅವನ್ನ. ಎಳ್ದಾಕೊಂಡು ತಗೊಂಡೋಗಿ ಅವನಿಗೆ ತೋರಿಸ್ರಿ, ಕಾಂಕ್ರೀಟ್ ರೋಡ್ ಕುಸ್ ಕೆಳಗ್ ಕೂತಿದೆ. ಯಾಕೆ ಕುಸಿತು? ಮೇಲ್ಗಡೆ ಇರೋ ರೈತ ಮಾಡಿದ ಕಾಫಿ ತೋಟದಿಂದನಾ? ನಿಮ್ಮ ಜೆ ಜೆ ಎಮ್ಮಿನ ಪೈಪ್ ಲೈನ್ ಹೊಡೆದಿದ್ದು, ಅದರೊಳಗಡೆ ನಿಮ್ಮ ಓ ಎಫ್ ಸಿ ಕೇಬಲ್ ಹಾಕಿದ್ದು, ಅದನ್ನ ನೀವು ಸರಿಯಾಗಿ ಮುಚ್ಚದೇ ಇರೋದ್ರಿಂದ ಅದರೊಳಗೆ ನೀರು ನುಗ್ಗಿದ್ದು, ಅದರೊಳಗೆ ನುಗ್ಗಿದ್ದ ನೀರು ಪಾಪ ಆ ಭಟ್ರ ಜಮೀನಲ್ಲಿ ಹೋಗಿ ಕೆಳಗೆದ್ದದೆ. ಹೋಗಿ ನೋಡ್ಕೊಂಬನ್ನಿ. ನೀವು ಮಾಡಿರುವಂತ ಅಯೋಗ್ಯ ಕೆಲಸಗಳು ಅನ್ನೋ ಪದನ ನಾನು ಉಪಯೋಗಿಸ್ತೇನೆ. ನೀವು ಮಾಡಿರುವಂತ ಅಯೋಗ್ಯ ಪದ, ಅಯೋಗ್ಯ ಕೆಲಸಗಳ ಪರಿಣಾಮ ಇವತ್ತು ಭೂಕುಸಿತ ಉಂಟಾಗಿದ್ರೆ ರೈತರ ತಲೆ ಮೇಲೆ ಕಟ್ಟಕ್ ಟ್ರೈ ಮಾಡ್ತೀರಾ? ಹನ್ನೆರಡು ಇರ್ಬೋದು. ಏನಂತ ಹೇಳಿದಿರಿ ನೀವು? ಏನಂತ ಹೇಳಿದಿರಿ ನೀವು? ರೈತರ ಭೂಮಿ ಬಿಡಿಸ್ಕೊಂತೀನಿ. ಈಶ್ವರ್ ಖಂಡ್ರೆ ಅವರೇ, ನಿಮಗೆ ಮಲೆನಾಡಿನ ರೈತರ ಭೂಮಿಯನ್ನು ತಗೊಂಡು ಫಾರೆಸ್ಟ್ ಮಾಡೋದು ಬೇಡ ನೀವು. ಇಲ್ಲಿರುವ ಭೂಮಿಗೆ ಟ್ರಂಚ್ ಹೊಡೆಯೋದು ಬೇಡ ನೀವು. ಇಲ್ಲಿರೋ ಭೂಮಿಗೆ ನೀವು ಗಿಡ ನೆಡೋದು ಬೇಡ ನೀವು. ಇದು ಪ್ರಕೃತಿ ಸಹಜವಾಗಿ ಗಿಡ ಬೆಳೆದು ಬರ್ತದೆ. ನೀವು ಕಾಡೊಳಗಡೆ ನೀವು ಹೋಗಬೇಡಿ ಅಷ್ಟೇ. ನೀವು ಹೋಗದೇ ಇದ್ರೆ ಸಾಕದು ಬೆಳೀತದೆ. ನೀವು ಹೊಡೆದಿರುವಂತ ಟ್ರಂಚ್, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ನಿಮ್ಮ ಇಲಾಖೆ ಹೊಡೆದಿರುವಂತ ಟ್ರಂಚ್ ಬಿಲ್ ಮಾಡ್ಕೊಂಡು ತಿನ್ನಕ್ಕಾಗಿ ನೀವು ನಿಮ್ಮ ಅಧಿಕಾರಿಗಳು ಸೇರಿ ಮಾಡ್ಕೊಂಡಂತ ಅವೈಜ್ಞಾನಿಕವಾದಂತ ಟ್ರಂಚ್, ಆ ಟ್ರಂಚ್ ಹೊಡೆದ್ರಲ್ಲ, ಆ ಟ್ರಂಚಿನ ನೀರು ಕ ಹೊಡೆಯೋ ಮುಂಚೆ ಈ ಗುಡ್ಡದ ನೀರು ಕರೆಕ್ಟಾಗಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಹೋಗ್ತಾ ಇತ್ತು. ಇವರು ಟ್ರಂಚ್ ಹೊಡೆದ ಕೂಡಲೇ ಪ್ರವೀಣ ಪೂರಾ ಗುಡ್ಡದ ನೀರು ಆ ಟ್ರಂಚ್ ಒಳಗಡೆ ಬಂತು. ಅದು ಬೇಡದೇ ಇರೋ ಜಾಗದಲ್ಲಿ ಬಂತು ಹೊರಗೆ. ಅವಾಗ ಏನಾಯ್ತು? ಭೂಕುಸಿತ ಉಂಟಾಯ್ತು. ಗುಡ್ಡದ ತಲೆ ಮೇಲೆ ಹೋಗಿ ಒಂದು ಕೆರೆ ಮಾಡಿದ್ರಿ, ಅಲ್ಲಿ ನೀರು ಕುಡಿತು, ಅದು ದರ್ಶ್ ಕೆಳಗೆ ಬಿತ್ತು. ಇದಕ್ಕೆ ರೈತರನ್ನು ಹೊಣೆ ಮಾಡ್ತೀರಾ? ರಿಹ್ಯಾಬಿಲಿಟೇಷನ್ ಮಾಡ್ತೀನಿ ಅಂದ್ರಿ. ನಾನು ಎಂ ಎಲ್ ಎ ಆಗಿ ಬರೋ ತನಕ ಅಲ್ಲಿ ಕಾಂಕ್ರೀಟ್ ರೋಡು ಇರಲಿಲ್ಲ, ಡ್ರೈನು ಇರಲಿಲ್ಲ, ಏನೂ ಇರಲಿಲ್ಲ. ನಮಗ್ ಕಾನೂನೇನು ಅಡ್ಡ ಬರಲೇ ಇಲ್ಲಪ್ಪ, ನಾವೆಲ್ಲವೂ ಮಾಡುದು. ನಾವು ಹೋದ ಕೂಡಲೇ ನಮ್ಮ ಹಿಂದ್ಗಡೆನೆ ಹೋಯ್ತು. ಹೋಗ್ಲಿ, ಅವ್ರನ್ನೀಗ ಒಂದೊಂದು ಊರಲ್ಲಿ ನಾಲ್ಕು ಜನ ಇದ್ದಾರೆ, ಐದು ಜನ ಇದ್ದಾರೆ, ಹತ್ತು ಜನ ಇದ್ದಾರೆ. ಅವರಿಗೆ ರಿಹ್ಯಾಬಿಲಿಟೇಷನ್ ಅಲ್ಲಿ ಹೊರಗೆ ಬರಕ್ ಬಿಡ್ರಿ, ದುಡ್ಡು ಕೊಡ್ರಿ ಅವರಿಗೆ. ಅವ್ರಿಗೆ ದುಡ್ಡು ಕೊಟ್ರೆ ಅವ್ರ ಪಾಡಿಗೆ ಅವರೆಲ್ಲ ಬದುಕು ಮಾಡ್ಕೊಂಡು ಹೋಗ್ತಾರೆ. ಇವ್ರು ಬಂದು ಡಿಪಾರ್ಟ್ಮೆಂಟ್ಗಳ ಮುಂದೆ ಕೈ ಮುಗಿದು ನಿಂತ್ಕೊಂಡು ಹೋದು ಭಿಕ್ಷುಕ್ರ ತರ. ನಂದೊಂದ್ ಚೂರು ಬರ್ತೀರಾ, ನಂದೊಂದ್ ಜಾಗ ನೋಡಿ ಒಂದ್ ಸ್ವಲ್ಪ ವ್ಯಾಲ್ಯೂಯೇಷನ್ ಮಾಡ್ತೀರಾ ಅಂದ್ರೆ, ಅವ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಒಂದ್ ಹೇಳೋದು, ಫಾರ್ ಪಿ ಡಬ್ಲ್ಯೂ ಡಿ ಅವ್ರು ಒಂದ್ ಹೇಳೋದು, ಇವ್ರು ಒಂದ್ ಸಿಂಗಲ್ ವಿಂಡೋ ಮಾಡಿ ಕಳಿಸಿ ಅಂತ ಹೇಳಿದ್ವಿ ನಾವು.
ಏನ್ ಮಾಡ್ತಾರೆ ಅಡಿಕೆ ಗಿಡಕ್ಕೆ? ಗ್ರೇಡ್ ಟೂ ಇಲ್ಲಂತೆ, ಅಲ್ಲ ಒನ್ ಇಲ್ಲಂತೆ, ಅವರಿಗೆಲ್ಲ ಗ್ರೇಡ್ ಟೂ ಅಂತೆ. ಮತ್ತು ಒಂಚೂರು ಪಾಪ ಸಿಕ್ಕರೆ ಗ್ರೇಡ್ ತ್ರೀ ಅಂತೆ. ಯಾಕೆ ಹೇಳಿ? ಇವ್ರ ಮನೆ ದುಡ್ಡು ಕೊಡ್ತಾರೆ ನೋಡಿ. ಅವರ ತಲ ತಲಾಂತರಗಳಿಂದ ಅವರ ಅಪ್ಪ ಅಜ್ಜನ ಕಾಲದಿಂದ ಬದುಕೊಂಡ್ ಬಂದಿರುವಂತ ಆ ರೈತರಿಗೆ ಒಂದು ಗ್ರೇಡ್ ಒನ್ ಹಾಕಿ ಸ್ವಲ್ಪ ದುಡ್ಡು ಜಾಸ್ತಿ ಸಿಕ್ಕರೆ ಎಲ್ಲ ಹೋಗೊಂದು ಜಮೀನ್ ತಗಂತಾರ್ರಿ. ಆ ಕಾಡಿನಿಂದ ತಗೊಂಬಂದು ಕಾಂಕ್ರೀಟ್ ಕಾಡಲ್ಲಿ ಬಿಟ್ರೆ ಸತ್ತ ಹೋಗ್ತಾರೆ ಅವ್ರು, ಯಾರು ಬದುಕಲ್ಲ ಅವರು. ಕಡೆ ಬರ್ತೀರಿ, ಇದನ್ನ ಇಡ್ತೀರಿ ಎಂತದನ್ನ K S R T C depot ಅಂತ. ಎಲೆಕ್ಷನ್ ಮುಗಿದ ಕೂಡ ಹೇಳ್ತೀರಿ ಇದು ಫಾರೆಸ್ಟ್ ಅಂತ. ಮುಂಚೆ ನಿಮಗೆ ಜೀವ ಇರ್ಲಿಲ್ಲ ಇದು ಫಾರೆಸ್ಟ್ ಅಂತ ಶಂಕುಸ್ಥಾಪನೆ ಮಾಡಕ್ಕೆ ಇತ್ತ ಇರ್ಲಿಲ್ಲ. ಅಲ್ಲ, ಇದು ಕೇಳಬೇಕಾ ಬೇಡ? ಅಲ್ಲ, ಹಿಂಗೆ ಮಾತಾಡ್ತಾ ಹೋದ್ರೆ ನಾನು ಇನ್ನೂ ಒಂದು ಗಂಟೆ ಮಾತಾಡ್ತೀನಿ, ಆದ್ರೆ ವಿಷಯ ಸುಮಾರು ಉದ್ದಾಗಿದೆ. ನಮ್ಮ ಒತ್ತಡ ಒತ್ತಾಯಗಳನ್ನ ನಾನು ಸರ್ಕಾರಕ್ಕೆ ಇಲ್ಲಿಂದ ತಲುಪಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅರಣ್ಯ ಸಚಿವರು, ಮುಖ್ಯಮಂತ್ರಿಗಳು ಒಂದು ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ ನಾವು ಈ ಮನವಿಯನ್ನ ಮಾಡ್ತಾ.